ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಈಗ ಒಂದು ವಿಡಿಯೋ ಪ್ಲೇ ಮಾಡ್ತೇನೆ, ನೋಡ್ಕೊಂಡ್ ಬರ್ರಿ. ದಾಸನಕೊಪ್ಪ ಹೋರಿ ಹಬ್ಬ ಕಮಿಟಿ ಅವ್ರಿಗೆ ಕೇಳೋದಿಷ್ಟ, ಬಿದ್ದ ಹೋರಿಗೆ ಕೈ ಹಾಕ್ಬೋದ? ನೀವು ಅದ್ ಹೆಂಗ ಹೋರಿಗೆ ಕೈ ಹಾಕ್ಯಾನಂತ ಅನೌನ್ಸ್ ಮಾಡಿದ್ರಂತ ಗೊತ್ತಾಗ್ಲಿಲ್ಲ. ಅಲ್ಲಿ ಅಷ್ಟು ಕ್ಲಿಯರ್ ಆಗಿ ಕಾಣ್ತತಿ ಹೋರಿ ಬಿದ್ದೈತಿ, ಯಾರು ಕೈ ಹಾಕ್ಬ್ಯಾಡ್ರಿ ಅಂತ ಒಂದು ಮಾತು ಹೇಳಿಲ್ಲ. ಆಯ್ತು, ಓಕೆ, ಅಲ್ಲೇನೋ ಕಾಣ್ಲಿಲ್ಲ ನಿಮ್ಗ, ಆ, ಸರಿ ಹೇಳಿದ್ರಿ ಅಂತ ಅನ್ಕೊಳ್ಳೋಣ. ಆದ್ರ ಹುಡುಗರು ಏನೋ ಕೇಳೋಕ್ ಬಂದಾಗ, ಅದನ್ನ ನಾವೆಲ್ಲ ಕ್ವಶನ್ ಮಾಡಕ್ ಬಂದಾಗ ಈ ತರ ಐತಿ, ಪ್ರೂಫ್ ಸಮೇತ ವಿಡಿಯೋನು ಐತೆ ಬಿದ್ದಿರೋದು. ಸೊ ಆ ಆ ಪ್ರೂಫ್ ಸಮೇತ ಕೇಳೋಕ್ ಬಂದ್ರ ಎಷ್ಟು ನೆಗ್ಲೆಕ್ಟ್ ಮಾಡಿದ್ರಿ ಅಂದ್ರ, ಅವ್ರು ಏನೋ ಕೇಳೋಕ್ ಬಂದಾರ, ಅಟ್ಲೀಸ್ಟ್ ಒಂದ್ ಸ್ವಲ್ಪ ಪೇಶನ್ಸ್ ಇಂದ ಕೇಳ್ಕೊಳ್ಳೋಣ. ಓಕೆ, ನಿಮ್ಗೆ ಟೆನ್ಷನ್ ಭಾಳ ಇರ್ತಾವು. ಸೊ ಅದ್ರ ಗ್ಯಾಪ್ ನೀವು ಒಂದ್ ಸ್ವಲ್ಪ ಪೇಶನ್ಸ್ ಇಂದ ಕೇಳೋಣ, ಅವ್ರು ಅಷ್ಟು ಒತ್ತಾಯದಿಂದ ಏನ್ ಹೇಳಾಕತ್ತಾರೋ ಕೇಳೋಣ ಅಂತ ಕೇಳಿಲ್ಲ. ನೀವು ಕೇಳೋಕ್ ಬಂದಿದ್ದ ಹುಡುಗರ್ನ ಪೊಲೀಸರ ಕಡೆ ಕಳಿಸ್ತೀರಿ. ಇದು ನಿಮ್ಗ ಫೇರ್ ಅನ್ಸುತ್ತ ಅಂತ ನಂಗ ದೇವ್ರನ್ಗೂ ಗೊತ್ತಿಲ್ಲ, ಒಟ್ ನಂಗೆ ಅನ್ಸಿದ್ ಹೇಳ್ದೆ. ಮತ್ ಹಂಗ ಹಿಂಗ್ ಗುದ್ದಾಡಿ ಸೆಕೆಂಡ್ ರೌಂಡಿಗೆ ತಂದ್ರು. ಬಟ್ ಹೋರಿ ಅಖಾಡದೊಳಗ ಹೋಗಾಕ ಬಾಳ್ ಒದ್ದಾಡೋದು. ಸೊ ಅವಾಗ ಗೊತ್ತಾಯ್ತು ಇಲ್ಲಿ ಯಾವ್ದೋ ಕಾಣದ ಕೈ ಕೈವಾಡ ಆಗೈತಂತ. ಸೊ ಅವ್ರಿಗೆ ಹೇಳೋದಿಷ್ಟ, ನೀವು ಮನುಷ್ಯರ್ಗೆ ಏನೋ ಒಂದ್ ಮಾಡಿದ್ರೆ ಅದು ಕರ್ಮ ರಿಟರ್ನ್ ಆಗ್ತಿತ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನೀವು ಮಾಡಿದ್ದು ಮೂಕ್ ಪ್ರಾಣಿ ಮೇಲೆ, ಇದು ಒಂದಲ್ಲ ಒಂದಿನ ನಿಮ್ಗೆ ರಿಟರ್ನ್ ಆಗೇ ಆಗುತ್ತೆ. ಒಳ್ಳೇದಾಗ್ಲಿ.